ನೋಡಿ ಫ್ರೆಂಡ್ಸ್, ತುಂಬ ಅಳಿಸ್ತಿದ್ದಾರೆ ನಮ್ಮ ಮನೆಯವರು. ನಿಮ್ಮ ಮನೆಯವರು ಹೆಂಗೆ ಮಾಡ್ತಾರೆ ಫ್ರೆಂಡ್ಸ್? ಬೆಳ ಬೆಳಗ್ಗೆ ನೋಡಿ ಹೆಂಗೆ ಅಳ್ತಾ ಇದ್ದೀನಿ. ಫೋರ್ ತರ್ಟಿ ಆಗಿದೆ ಟೈಮು. ಈಗ ಅಳ್ಸೋದು ಯಾವ ನ್ಯಾಯ? ನೋಡಿ ಫ್ರೆಂಡ್ಸ್, ಬೆಳ ಬೆಳಗ್ಗೆ ಅಳಿಸ್ತಾರೆ ನನ್ನ. ಫೋರ್ ತರ್ಟಿ ಆಗಿದೆ ಟೈಮು. ಬೆಳಗ್ಗೆ ಬೆಳಗ್ಗೆ ಎದ್ದು ಕೂತ್ಕೊಂಡು ಅಳ್ಬೇಕು ನಾನು. ಎಷ್ಟು ಹತ್ತಿದ್ದೀನಿ ನೋಡಿ, ಹತ್ತು ಹತ್ತು ಸುಸ್ತಾಗೋಯ್ತು. ಹೆಂಗಾಗಿದೆ ನೋಡಿ ನನ್ನ ಕಣ್ಣು ಅಲ್ವಾ? ಅಳಿಸ್ತಾರೆ ನೋಡಿ ನನ್ನ. ಈ ಥರ ಅಳ್ಸೋದು ನ್ಯಾಯನ? ನೀವೇ ಹೇಳಿ, ನ್ಯಾಯನ ಈ ಥರ ಅಳ್ಸೋದು? ಓಕೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ತುಂಬ ಚೆನ್ನಾಗಿದ್ದೀನಿ ನಾನು. ಈಗ ಅಳ್ತಿರೋ ರೀಸನ್ ಏನು ಅಂತ ಅಂದರೆ, ಬೆಳ ಬೆಳಗ್ಗೆ ಈರುಳ್ಳಿ ಕಟ್ ಮಾಡಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಪುರಿ ಉಪ್ಪಿಟ್ಟು ಮಾಡೋಣ ಅಂತ ನಮ್ಮ ಮನೆಯವ್ರಿಗೆ. ನನಗೆ ನಾಲ್ಕೂವರೆ ಆಗಿದೆ ಟೈಮು. ಎದ್ದು ರಾತ್ರಿ ಕಟ್ ಮಾಡಿ ಇಡೋದು ಮರ್ತ್ಬಿಟ್ಟೆ. ಸೊ ಹಂಗಾಗಿ ಇವಾಗ ಕಟ್ ಮಾಡಿದ್ರೆ ಆಗ್ತಾನೆ ಇಲ್ಲ ಫ್ರೆಂಡ್ಸ್. ಎಷ್ಟು ನೋಡಿ ನಮ್ಮ ಕಣ್ಣೇ ಊದ್ಕೋತ ಆಲ್ರೆಡಿ. ಬೆಳ ಬೆಳಗ್ಗೆನೆ ಅಳಿಸ್ತಾರೆ ಫ್ರೆಂಡ್ಸ್. ಇದು ನ್ಯಾಯನ? ಯಾಕೆ? ಅವ್ರ ಕೆಲಸ ಅಷ್ಟೇ, ಅವ್ರ ಕೆಲಸನೇ ಅದಲ್ವಾ, ಅಳ್ಸೋದಲ್ವಾ? ಹಂಗಾಗಿ ಅಳಿಸ್ತಾರೆ. ಓಕೆ ಫ್ರೆಂಡ್ಸ್, ಇವಾಗ ಪುರಿ ಉಪ್ಪಿಟ್ಟು ಮಾಡೋಣ ಬನ್ನಿ. ನಿಮ್ಗೂ ಶಾಕ್ ಆಯ್ತಾ, ಯಾಕಪ್ಪ ಯಾರು ಅಳಿಸ್ತಿದ್ದಾರೆ ಹುಡುಗಿನ ಬೆಳ ಬೆಳಗ್ಗೆ ಅಂತ? ಓಕೆ ಫ್ರೆಂಡ್ಸ್, ಬನ್ನಿ ಪುರಿ ಉಪ್ಪಿಟ್ಟು ಮಾಡೋಣ, ಟೈಮ್ ಆಗ್ಬಿಡುತ್ತೆ ನಮ್ಮ ಮನೆಯವ್ರಿಗೆ. ನೋಡಿ ಫ್ರೆಂಡ್ಸ್, ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಇಲ್ಲಿ ಟೈಮ್ ಆಯಿತು ಅಂತ ನಾನೇ ನಮ್ಮ ಮನೆಯವ್ರನ್ನ ಎಬ್ಬರ್ಸ್ಕೊ ಎಬ್ಬರಿಸ್ದೆ, ಬನ್ನಿ ಸ್ವಲ್ಪ ತಿಂಡಿ ಹೆಲ್ಪ್ ಮಾಡಿ ಅಂತ. ಅವ್ರಿಗೆ ಟೈಮ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಅವ್ರ ಪುರಿನ ಇದು ಮಾಡ್ಕೊಡ್ತಿದ್ದಾರೆ ಒಗ್ಗರಣೆ ಹಾಕೋಕ್ಕೆ. ಮನೇಲಿ ಒಗ್ಗರಣೆ ಹಾಕ್ತಿದ್ದೀನಿ ನೋಡಿ. ನೀನು ಯಾಕವ್ವ ಎದ್ದು ಬಂದೆ ಸರಿ ಬಂಗಾರಿ? ಒಬ್ರು ಇಲ್ಲ ಪಕ್ಕದಲ್ಲಿ ಅಂತ ಎದ್ದು ಬಂದನವ. ನನ್ನ ಬಿಟ್ಬಿಟ್ಟು, ಅಯ್ಯೋ ಪೆದ್ದು ಮಂಕಣದ್ ಬಿಟ್ಬಿಟ್ಟು ಎದ್ದು ಮಳ್ಳಿ ಹಂಗೆ ಎದ್ದು ಬತ್ತೈತೆ. ಯಪ್ಪ ಹೋಗೆ. ಏನಮ್ಮ, ನೀನ್ ಯಾಕೆ ಎದ್ದು ಬಂದೆ ಬಂಗಾರ? ಕತೆ ಇದು. ಹ್ಮ್ ನೋಡಿ ರೆಡಿ ಮಾಡಿಕೊಟ್ರು ಒಗ್ಗರಣೆ. ಪುರಿ ಉಪ್ಪಿಟ್ಟು ಮಗ್ಲೆ ಈಟ್ ಮಾಡ್ತೀಯ, ತಿಂತೀಯ? ಮನೆ ಕತೆ ಇದು. ನಾನು ಎದ್ದು ಬಂದೆ ಅಂತ ಟೈಮ್ ಆಗಿತ್ತು, ಟೈಮ್ ಆಗ್ಬಿಡುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವ್ರು ಸ್ವಲ್ಪ ಅವರು ಎದ್ದಿದ್ರಲ್ಲ, ಬನ್ನಿ ಸ್ವಲ್ಪ ಹೆಲ್ಪ್ ಮಾಡ್ಕೊಡಿ ಅಂತ ಕರೆದೆ. ಅವರು ಬಂದ್ರು. ಪಕ್ಕದಲ್ಲಿ ನಾನು ಇಲ್ಲ, ಅವ್ರು ನಮ್ಮ ಮನೆಯವರು ಇಲ್ವಲ್ಲ. ಸೊ ನನ್ನ ಮಗಳು ಸ್ಟ್ರೈಟ್ ಅವಳು ಎದ್ಬಿಟ್ಟು ಬಂದವಳು ಅಡುಗೆ ಮನೆಗೆ ರೂಮಿಂದ.
ಏನು ಮಾಡ್ತಾಯಿದ್ರಾ ಅಂತ ಹೇಳ್ಬಿಟ್ಟು. ನೋಡಿ ಮಕ್ಳಿರೋ ಮನೆಯೆಲ್ಲ ಕತೆ ಹಿಂಗೆ ಅನ್ಸುತ್ತಲ್ಲ ಬಂಗಾರ. ನಿದ್ದೆ ಬಂದಿಲ್ಲ ನಿಂಗೆ? ಯಾಕೆ? ಯಾಕು ಬೊಗ್ಗೂರು ಮುದ್ದು? ಓ ನಮ್ಮ ಪುರಿ ತಿಂತೀಯಾ? ಹಾಲು ಕೊಡ್ತೀನಿ ಇರು ಮಗ್ಳೆ. ಓಕೆ ಫ್ರೆಂಡ್ಸ್, ನೋಡಿ ಒಗ್ಗರಣೆ ಹಾಕ್ತಾ ಇದ್ದೀನಿ. ಪುರಿ ಉಪ್ಪಿಟ್ಟು, ಪುರಿ ಉಪ್ಪಿಟ್ಟು ಏನಿಲ್ಲ, ಕಡಲೆಬೇಳೆ, ಕಡಲೆ ಬೀಜ, ಈರುಳ್ಳಿ, ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ, ಅರಿಶಿನ ಪುಡಿ, ಉಪ್ಪು ಅಷ್ಟೇ ಹಾಕ್ಬಿಟ್ಟು ಕಾಯಿ ತುರಿದ್ರೆ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಂದರೆ ನಮ್ಮನೇಲಿ ಕಾಯ್ದು ನಾವು ಈ ಥರ ಹಿಂಗೆ ತುರಿಯೋದಿಲ್ಲ, ಸೊ ಹಂಗಾಗಿ ಕಾಯಿ ತುರಿಯೋಕ್ಕಾಗಲ್ಲ. ಕಾಯಿ ತುರಿಲ್ಲ ಅಂದರೆ ನಂಗೆ ಚೆನ್ನಾಗಿರುತ್ತೆ, ಹಂಗೆ ಮಾಡ್ತೀನಿ ಅಲ್ವಾ? ನೀವು ಹಂಗೆ ಮಾಡ್ತೀರ? ನಾನು ಇರೋದ್ರಲ್ಲಿ ಜೈ ಅನ್ಕೊಂಡು ಮಾಡ್ಕೊಂಡು ಹೋಯ್ತಾ ಇರ್ತೀನಿ ಫ್ರೆಂಡ್ಸ್ ಅಡುಗೆನ, ಬಟ್ ಚೆನ್ನಾಗಿರುತ್ತೆ. ನಂತರ ಅಡುಗೆ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಆಗಿದೆ. ಇದು ಸ್ವಲ್ಪ ನಿಂಬೆ ಹಿಂಡ್ಬೇಕು, ಹುಳಿಬೇಕು, ಹುಳಿ ಹುಳಿ ಹುಳಿ, ಅಯ್ಯೋ ಹುಳಿ ಹುಳಿ ಹುಳಿ, ನಂಗೆ ಹುಳಿ ಹಿಂಡಕ್ಕೂ ಬರ್ತಿಲ್ಲ ಫ್ರೆಂಡ್ಸ್. ನೋಡಿ ಎಲ್ಲರೂ ಹುಳಿ ಹಿಂಡೋದ್ರಲ್ಲಿ ಎಕ್ಸ್ಪರ್ಟ್ ಇರ್ತಾರೆ, ನಂಗೆ ಹುಳಿ ಹಿಂಡಕ್ಕೂ ಬರ್ತಿಲ್ಲ. ಓಕೆ, ಇದಕ್ಕೆ ಪುರಿ ಹಾಕಿ ಮಿಕ್ಸ್ ಮಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಪುರಿ ಹಾಕಿದ್ದೀನಿ, ಇವಾಗ ಮಿಕ್ಸ್ ಮಾಡಬೇಕು. ಹ್ಞೂ ಕ್ಲೀನ್ ಮಾಡ್ತೀನಿ ತಿನ್ನಪ್ಪ. ನೋಡಿ ಫ್ರೆಂಡ್ಸ್, ಉಪ್ಪಿಟ್ಟು ರೆಡಿ ಆಯಿತು. ಏನು ಉಪ್ಪಿಟ್ಟು ಹೇಳಿ? ಪುರಿ ಉಪ್ಪಿಟ್ಟು. ನೋಡಿದ್ರೆ ಇವಾಗಲೇ ತಿನ್ನಬೇಕು ಅನ್ನಿಸ್ತೈತೆ, ಬಟ್ ಅದು ಇವಾಗ ತಿನ್ನೋಕ್ಕಾಗಲ್ಲ, ನಾನು ವರ್ಕೌಟ್ ಮಾಡ್ಬೇಕಿನ್ನು. ಏನು ಕ್ಲೀನ್ ಮಾಡ್ಬೇಕವ? ಒಂದೋಗ್ಲು ಎರಡೋಗ್ಲು ಚೆಲ್ಲೋದು ಅಷ್ಟೇ, ನೀನು ತಿನ್ನು ಬಂಗ್ಲೆ. ನೋಡಿ ಫ್ರೆಂಡ್ಸ್, ಪುರಿ ಹಾಕಿಸ್ಕೊಂಡವಳೆ, ನೆನ್ಸಿಟ್ಟಿದ್ವಲ್ಲ ಅದನ್ನು ತಿಂತೀನಿ ಅಂತ. ಇದು ನಮ್ಮನೆ ಕತೆ. ನಾನು ಕ್ಲೀನ್ ಮಾಡ್ತೀನಿ ತಿನ್ನು, ಕ್ಲೀನ್ ಮಾಡ್ತೀನಿ ತಿನ್ನು, ಜಾಸ್ತಿ ಏನು ಚೆಲ್ಲಿಲ್ಲ ಇಲ್ಲೇ. ಮಾಡ್ತೀನಿ ತಿನ್ನು ಮಗಳೇ, ಮಾಡ್ತೀನಿ ತಿನ್ನು. ನೀನೇನು ಚೆಲ್ದೆ? ನೋಡಿ ಫ್ರೆಂಡ್ಸ್, ಇಷ್ಟೇ ಚೆಲ್ಲಿದೆ. ಕ್ಲೀನ್ ಮಾಡು ಕ್ಲೀನ್ ಮಾಡು ಅಂತ ಕೂತಾಳೆ. ಕ್ಲೀನ್ ಮಾಡ್ತೀನಿ ತಿನ್ನು. ಓಕೆ ಬನ್ನಿ, ಟೈಮ್ ಆಗಿಬಿಡುತ್ತೆ, ಬಾಕ್ಸ್ ಹಾಕೋಣ. ರಾತ್ರಿ ಮುದ್ದೆ ಮಾಡಿದ್ನಲ್ಲ ಸೊಪ್ಪಿನ ಸಾರಿಗೆ, ಸೊ ಹಂಗಾಗಿ ಮುದ್ದೆ ಇತ್ತು ಸ್ವಲ್ಪ, ಅದಕ್ಕೆ ಮೊಸರು ಹಾಕ್ಬಿಟ್ಟು ಮಿಕ್ಸಿಲಿ ಹಾಕೊಂಡು ಎರಡು ರೌಂಡ್ ಸುತ್ತೀನಿ ಅಂಬ್ಲಿ ಥರ. ಬೆಳಿಗ್ಗೆ ಹೊತ್ತು ಕುಡಿದ್ರೆ ತಂಪು ಅಂದ್ಬಿಟ್ಟು. ನನಗೂ ಎನರ್ಜಿ ಡ್ರಿಂಕ್ ಬೇಕು ವರ್ಕೌಟ್ ಮಾಡಿದರೆ. ನಮ್ಮನೆಯವ್ರಿಗೂ ಒಂದು ಲೋಟ, ನನಗೊಂದು ಲೋಟ, ಎರಡು ಲೋಟ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ಇದನ್ನು ರುಬ್ಬೋಣ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತಂಗ್ಳು ಮುದ್ದೆಗೆ ಈ ಥರ ಮೊಸರು ಹಾಕೊಂಡು ರುಬ್ಕೊಂಡು ತಿನ್ನು ನೋಡಿ, ಹಿಂಗೆ ಮಿಕ್ಸ್ ಮಾಡ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ ಕಿವುಚ್ಕೊಂಡು. ಬಟ್ ಇವಾಗ ನಾನು ಮಿಕ್ಸಿಲಿ ಹಾಕೊಂಡು ಎರಡು ರೌಂಡ್ ಗರ್ರ ಅನ್ನಿಸ್ತೀನಿ. ನೋಡಿ ನೀಟಾಗಿ ಆಗಿದೆ ನೋಡಿ ಫ್ರೆಂಡ್ಸ್. ಇದಕ್ಕಿನ್ನ ಸ್ವಲ್ಪ ಮಜ್ಜಿಗೆ ಹಾಕ್ತೀನಿ, ಮೊಸರು ಹಾಕ್ತೀನಿ, ಸೂಪರಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇದು ತುಂಬ ಆಗಿದೆ, ಸಾಕಿಷ್ಟು. ಇವಾಗ ಇದನ್ನು ಅವ್ರಿಗೊಂದು ಲೋಟ ಕೊಟ್ಬಿಟ್ಟು ನಾನು ಒಂದು ಲೋಟ ಇಟ್ಕೊತೀನಿ. ನನ್ನ ಮಗಳು ಒಂದು ಲೋಟ ಕುಡಿತಾಳೆ, ನಾನು ವರ್ಕೌಟ್ ಆದ್ಮೇಲೆ ಕುಡಿತೀನಿ ಫ್ರೆಂಡ್ಸ್. ತುಂಬ ಎನರ್ಜಿ ಡ್ರಿಂಕ್. ಬನ್ನಿ ನೋಡಿ ಫ್ರೆಂಡ್ಸ್, ರೆಡಿ ಎನರ್ಜಿ ಡ್ರಿಂಕ್. ಬನ್ನಿ ಡ್ರಿಂಕ್ ಮಾಡೋಣ. ಪಪ್ಪ ಬನ್ನಿ, ಎಲ್ಲ ಆಯಿತು, ಕುಡಿ ಬನ್ನಿ. ಇವಾಗ ನಂಗೆ ವರ್ಕೌಟ್ ಮಾಡೋಕ್ಕಾಗಲ್ಲ, ನನ್ನ ಮಗಳು ಎದ್ದು ಬಂದಿದ್ದಾಳೆ. ಸೊ ಅವಳನ್ನ ಫಸ್ಟು ಮಲಗಿಸ್ಬಿಟ್ಟು ಬರ್ತೀನಿ, ಟೈಮ್ ಆಯಿತು, ನಮ್ಮನೆಯವರು ಹೋದರು. ಅವಳು ಮಲಗಿಸ್ಬಿಟ್ಟು ಬಂದು ನಾನೇನು ಮಲ್ಗಕ್ಕೆ ಹೋಗಲ್ಲ, ಮಲಗಿಸ್ಬಿಟ್ಟು ವರ್ಕೌಟ್ ಮಾಡಿ ನನ್ನ ಎನರ್ಜಿ ಡ್ರಿಂಕ್ ಕುಡಿದ್ಬಿಟ್ಟು ಬಟ್ಟೆ ವಾಶ್ ಮಾಡಬೇಕು ಫ್ರೆಂಡ್ಸ್. ಬಟ್ಟೆ ಇದೆ, ಬಟ್ಟೆ ವಾಶ್ ಮಾಡೋಣ ಅಂತ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಗುಡ್ ನೈಟ್. ಯಾಕೆ ಅಂತ ಅಂದರೆ ನನ್ನ ಮಗಳನ್ನ ಇವಾಗ ನಾನು ಮಲಗ್ಸೋಕೆ ಹೋಗ್ತಿದ್ದೀನಿ. ಅದೇ ನಮ್ಮ ಜೊತೆ ಬೇಗ ಎದ್ದೈತಲ್ಲ, ಎದ್ಬಿಟ್ಟು ಇಷ್ಟು ತನಕ ಆಟ ಆಡಿದ್ಲು, ಸ್ವಲ್ಪ ಪುರಿ ತಿಂದ್ಲು, ಅದಕ್ಕೆ ಇವಾಗ ಮಲಗ್ಸೋಣ ಅಂತ ಅವಳನ್ನು. ನಾನು ಮಲಗಲ್ಲ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ ಫ್ರೆಂಡ್ಸ್, ಅವಳ ಜೊತೆ ಮಲಗ್ಸೋಕೆ ಹೋಗ್ಬಿಟ್ಟು ನಾನು ಮಲ್ಕೊಬಿಡ್ತೀನಿ, ಅದೇ ಪ್ರಾಬ್ಲಮ್ಮು ನಂದು. ಪರವಾಗಿಲ್ಲ, ಅವಾಗ ಇವಾಗ ಮಲ್ಕೊಂಡ್ರೆ ಎದ್ಬಿಟ್ಟು ವರ್ಕೌಟ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಅದನ್ನಂತೂ ಮಿಸ್ ಮಾಡಲ್ಲ. ನಾನು ಎಷ್ಟು ಗಂಟೆಗೆದ್ರು ಆವಾಗಲೇ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಗುಡ್ ನೈಟ್ ಸದ್ಯಕ್ಕೆ, ಆಮೇಲೆ ಸಿಗೋಣ, ಬಾಯ್. ಏನು ಬಂಗಾರಿ ಬಿಚ್ಚಬೇಕಾ? ಯಾಕೆ ಜೋಗಲಲ್ಲಿ ಮಂಕತೀಯಾ? ಬೇಡ ಕಣೆ ಪ್ಲೀಸ್, ಇಲ್ಲಿ ಹಾಸಿಗೆ ಮೇಲೆ ಮಂಕಣನ. ಹಾಸಿಗೆ ಮೇಲೆ ಬೆಳಗ್ಗೆಗೆ ಸ್ನಾನ ಮಾಡ್ತೀಯಲ್ಲ ಮಧ್ಯಾಹ್ನ, ಸ್ನಾನ ಮಾಡಿ ಮಂಕ ಮಂಕಬೇಕಾದ್ರೆ ಜೋಗಲಲ್ಲಿ ಮಂಕೋಣ. ಇವಾಗ ಇಲ್ಲೇ ಸ್ಲೀಪ್ ಮಾಡೋಣ, ನಾವಿಲ್ಲೇ ತಾನೇ ಸ್ಲೀಪ್ ಮಾಡಿದ್ದು, ಓಕೆನಾ? Good girl. ಏನ ಹಂಗೆ ಕೈ ತೋರಿಸ್ಬಿಟ್ರೆ ದೊಡ್ಡ ಮನುಷ್ಯ ಹೆಂಗೆ ಕೈ ಕಟ್ಕೊಂಡು? ಹ್ಞೂ ಬೇಡ ಬಂಗಾರ, ಇಲ್ಲಿ ನಿನ್ನ ಜೊತೆ ನಾನು ಸ್ಲೀಪ್ ಮಾಡ್ತೀನಿ, ಓಕೆನಾ? ನಿನ್ನ ಜೊತೆ ನಾನು ಸ್ಲೀಪ್ ಮಾಡ್ತೀನಿ, ಒಟ್ಟಿಗೆ ಸ್ಲೀಪ್ ಮಾಡೋಣ, ಓಕೆನಾ? ಒಟ್ಟಿಗೆ ಸ್ಲೀಪ್ ಮಾಡೋಣ. ಏನಪ್ಪ ಪಾರ್ಕು ಅಂದರೆ ಅಂಬ್ಲಿ ಅಂಬ್ಲಿ ಮಾಡಿಟ್ಟಿದ್ನಲ್ಲ, ನಮ್ಮನೆಯವ್ರಿಗೂ ಕೊಟ್ಟಿದ್ದೆ. ಇದು ನನ್ನ ಮಗಳಿಗೆ ಪುರಿ ಉಪ್ಪಿಟ್ಟು ಹಾಕ್ಕೊಟ್ಟಿದ್ದೀನಿ. ನನ್ನ ಮಗಳು ಇಲ್ಲೇ ಕೂತವಳು, ಎದ್ದಿದ್ದೀನಿ ಫ್ರೆಂಡ್ಸ್. ಇವಾಗ ಇದನ್ನು ಡ್ರಿಂಕ್ ಮಾಡಬೇಕು. ತಗೋ ಮಗಳೇ ಕುಡಿ. ಜೋಪಾನ, ಚೆಲ್ಬಾರ್ದು, ನಿಧಾನ ನಿಧಾನ. ಚೆನ್ನಾಯ್ತು ಟೇಸ್ಟ್ ನೋಡು ಮಗಳೇ, ಚೆನ್ನಾಯ್ತು, ಸೂಪರಾ. ಚೆಲ್ಲುತ್ತೆ ಚೆಲ್ಲುತ್ತೆ ಚೆಲ್ಲುತ್ತೆ, ನಿಧಾನ. ಫಸ್ಟ್ ಕುಡಿದ್ಬಿಡು ಸ್ವಲ್ಪ. ಫ್ರೆಂಡ್ಸ್, ನಾನು ಅವಳನ್ನ ಮಲಗಿಸ್ಬಿಟ್ಟು ಇದು ವರ್ಕೌಟ್ ಮಾಡೋಣ, ಬಟ್ಟೆ ತೊಳೆಯೋಣ ಅಂತೆಲ್ಲ ರೆಡಿಯಾಗಿದ್ದೆ ಫ್ರೆಂಡ್ಸ್. ಅವಳನ್ನ ಮನ್ಸಕ್ಕೆ ಅಂತ ಹೋದ್ನ ಕಣ್ಣು ಹಂಗೆ ಸೈಕಂತ ಹೇಳಿತು, ಎದ್ದೇಳಕ್ಕೆ ಆಗಲಿಲ್ಲ. ನಾನು ಹಂಗೆ ಮಲ್ಕೊಬಿಟ್ಟೆ. ಇವಾಗ ಎದ್ದಿದ್ದೀವಿ ಫ್ರೆಂಡ್ಸ್. ಇವಾಗ ಎದ್ದು ವರ್ಕೌಟ್ ಮಾಡಿ ಅವಳಿಗೆ ನೋಡಿ ಪುರಿ ಉಪ್ಪಿಟ್ಟು ಹಾಕ್ಕೊಟ್ಟಿದ್ದೀನಿ. ನಂದು ವರ್ಕೌಟ್ ಎಲ್ಲ ಆಯ್ತಲ್ಲ, ಎನರ್ಜಿ ಡ್ರಿಂಕ್ಸ್ ಅಂಬ್ಲಿ, ರಾತ್ರಿ ಮುದ್ದೆ ಇತ್ತಲ್ಲ ಮಾಡ್ಕೊಂಡು ಕುಡೀರಿ ಫ್ರೆಂಡ್ಸ್, ಸೂಪರಾಗಿರುತ್ತೆ. ಅಂಬ್ಲಿ ಚೆನ್ನಾಯ್ತಾ ಮುದ್ದು? ಎಷ್ಟು ಒಳ್ಳೇದು ಗೊತ್ತಾ, ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್. ಇದು ಮುದ್ದೆದಂತೂ ಬಾಡಿಗೆ ತುಂಬ ಒಳ್ಳೇದು.
ನೀವು ಇದೇ ಥರ ಯಾರನ್ನೆಲ್ಲರೂ ಮಾಡ್ತೀರಾ ಫ್ರೆಂಡ್ಸ್? ಈಗ ನಾವು ಈಗ ನಮ್ಮ ಅತ್ತೆ ಊರ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್? ಊಟಕ್ಕೆ ಅವ್ರಿಗೆ ಅಂಬಲಿ ಇರಲೇಬೇಕು. ನಮ್ಮ ಅಮ್ಮಾರ ಅಣ್ಣನ ಮನೇಲಿ ಎಲ್ಲ ಅಂಬಲಿ ಬೇಕೇ ಬೇಕು ಊಟಕ್ಕೆ. ಮಧ್ಯಾಹ್ನ ಊಟಕ್ಕೂ ಬೇಕು, ಸಂಜೆ ಊಟಕ್ಕೂ ಬೇಕು. ಈ ಥರ ಹುಳಿ ಮಜ್ಜಿಗೆ ಇದ್ದರೆ ಹುಳಿ ಮಜ್ಜಿಗೆ ಮಾಡ್ಕೊಂಡು ಅವ್ರು ಮುದ್ದೆ ಮಾಡಲ್ಲ, ಸಿಟ್ಟಲ್ಲಿ ಅಂಬಲಿ ಮಾಡ್ತೀವಲ್ಲ ಆ ಥರ ಅಂಬಲಿ ಮಾಡಿ ಕುದಿಸ್ಕೊ ಇಟ್ಕೊಬಿಡ್ತಾರೆ ಫ್ರೆಂಡ್ಸ್. ಅವರೆಲ್ಲ ಎಷ್ಟು ಗಟ್ಟಿ ಇದ್ದಾರೆ ಗೊತ್ತಾ? ವ್ಯವಸಾಯ ಮಾಡಿ ಆ ಥರ ಗಟ್ಟಿ ಇದ್ದಾರೆ ಅಂತ ಅಂದರೆ ಇದು ಎನರ್ಜಿ ಡ್ರಿಂಕ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಬೇರೆ ಏನು ಮಾಡಿದ್ದೆ ಗೊತ್ತಾ, ಈ ಸ್ವಲ್ಪ ಹಂಗೆ ಹೊರಗಡೆ ಇಡೋದು ಬೇಡ ಅಂದ್ಬಿಟ್ಟು ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಫುಲ್ ಕೂಲ್ ಆಗಿದೆಯಾ, ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರ್ ಆಗೈತೆ ಫ್ರೆಂಡ್ಸ್, ಹೇಳೋಕ್ಕೈತಿಲ್ಲ. ಖಾಲಿನ ಮಗಳೇ ಚೆನ್ನಾಯ್ತಾ ನೋಡಿ, ಕುಡ್ದೇ ಇಲ್ಲ. ಸೂಪರ್ ಆಗಿದೆ ಫ್ರೆಂಡ್ಸ್, ಕುಡಿಯೋಣ, ಆಮೇಲೆ ಸಿಗ್ತೀನಿ. ನೀವು ಈ ಥರ ಮಾಡ್ಕೊಂಡು ಕುಡೀರಿ, ಓಕೆನಾ?
ಅಮ್ಮ, ಟಮಾಟೆ ಗೊಬ್ಬರ.
ಏನು ಚೆನ್ನಾಯ್ತೆ ಸೂಪರಾ? ಓ ನನ್ನ ಮಗಳು ರಿಸಲ್ಟ್ ಕೊಟ್ಲು, ಚೆನ್ನಾಯ್ತೆ ಸೂಪರ್ ಮಮ್ಮ ಅಂತೆ. ನನ್ನ ಮಗಳು ಬರ್ಡ್ಸ್ ಎಲ್ಲ ರೆಕಗ್ನೈಸ್ ಮಾಡ್ತಾವಳೆ,
ಇದು ಬರ.
ಏನೇನೋ ಹೇಳ್ತಾವಳು ಒಟ್ಟಿನಲ್ಲಿ ಅವಳು ಬಾಯಿಗೆ ಬಂದಿದ್ದ.
ಅಮ್ಮ, ನನಗೆ ಬಿಟ್ಟಿಲ್ಲ.
ಹಾಂ, ತಿಂಡಿ ತಿಂದ್ಬಿಟ್ಟು. ಏನಪ್ಪ
ನನಗೆ ಎತ್ತೆ ಬಿಟ್ಟಿಲ್ಲ. ಇದು ಇದು
ನಿನಗೆ ಹೇಳಕ್ಕೆ ಗೊತ್ತಿಲ್ಲ, ಅದು ಗೂಬೆ.
ಇದು ಬೆ
ಉಪ್ಪ ಏನಪ್ಪ?
ಇದು
ಫಿಶ್. ಆಮೇಲೆ ಆಮೇಲೆ
ಇದು ಬಾರಿ.
ಅದೇನು?
ಬಾರಿ.
ರ್ಯಾಬಿಟ್.
ದಾದಿ.
ಹಾಂ,
ಇದು ಕ್ಯಾಟ್, ಇದು ಡಾಗು.
ಅದು ಡಾಗು. ಆಮೇಲೆ
ಕ್ಯಾಟ್.
ಕ್ಯಾಟು. ಹ್ಞೂ,
ಬೂವ.
ಬೂವ.
ಗೆರೆ.
ಓ, ಆಮೇಲೆ ಅವಳಿಗೆ ಗೊತ್ತು ಗೊತ್ತಿರೋದೆಲ್ಲ ಹೇಳ್ತಾವಳೆ ನೋಡಿ ಫ್ರೆಂಡ್ಸ್.
ದೂರಿಲ್ಲ. ದೂರಿಲ್ಲ.
ಮಾಡುತ್ತೆ ಸರಿ, ಹಂಗೆ ಮಾಡುತ್ತಾ? ಆಮೇಲೆ
ಟೊಮೆಟೊ. ಇದು ತಲೆ. ಇದು ಗೆ.
ಏನೇನು ಹೇಳು?
ನೋ ನೋ.
ಇದೇನಿದು? ಇದೇನಿದು?
ತನ್ನು.
ಇಂಗ್ಲೀಷಲ್ಲಿ ಏನಂತಾರೆ ಕಣ್ಣುಗೆ? ಏನಂತಾರೆ
ಬೈ.
ಇದು?
ನೋವು.
ನೋಸ್ ವೇಕ್. ಓಕೆ, ಇದು ಇದು
ತಲೆ.
ಇದು
ತುವಿ.
ಕಿವಿ. ಮನೆನ ಮಕ್ಳಿರೋರ್ ಮನೆ ಹೆಂಗಾಗಿರುತ್ತೆ ಅಂತ ನೋಡಿ. ಇಲ್ಲಿ ನೋಡಿ, ಎಲ್ಲ ತನು ಚೆಲ್ಲಾಡವಳೆ. ನಾನು ಪಾತ್ರೆ ಎಲ್ಲ ಹಿಂಗೆ ಇಟ್ಟಿದ್ದೀನಿ. ಇವಾಗ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರೋಣ ಬನ್ನಿ. ಹಲೋ ಫ್ರೆಂಡ್ಸ್, ಇವಾಗ ಕೆಲವ್ರು ಹೆಂಗೆ ಹೇಳ್ತಾರೆ ಗೊತ್ತಾ, ಮನೇಲಿದ್ಯಾ ನಿಂಗೇನು ಕೆಲಸ, ಒಂದೆರಡು ಪಾತ್ರೆ ತೊಳೆದ್ರೆ ಆಯಿತು, ಅಡುಗೆ ಮಾಡಿಟ್ರೆ ಮುಗೀತು, ಏನು ಕೆಲಸ, ಮಕ್ಳು ನೋಡ್ಕೊಂಡಿರೋ ಕಷ್ಟನ ಅಂತಾರೆ ಫ್ರೆಂಡ್ಸ್. ಎಷ್ಟು ಕೆಲಸ ಇರುತ್ತಲ್ಲ, ಬೆಳಗಿಂದ ಸಂಜೆವರೆಗೂ ಮಾಡ್ತಾನೆ ಇರಿ, ಕೆಲಸನೇ ಇರುತ್ತೆ. ಇನ್ನೂ ನಾನು ಬಟ್ಟೆ ತೊಳೆದಿಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಬಟ್ಟೆ ತೊಳಿಬೇಕು. ಬನ್ನಿ, ಇದನ್ನೆಲ್ಲ ಕ್ಲೀನ್ ಮಾಡೋದ್ಮೇಲೆ ಸಿಗ್ತೀನಿ. ಮುಂದೆಲ್ಲ ತೊಳಿಬೇಕು ಫ್ರೆಂಡ್ಸ್, ragole ಹಾಕಬೇಕು. ಹ್ಞೂ.
ಅಮ್ಮ ನಾನು
ಸಿಂಪಲಾಗಿ ಈ ಥರ ragole ಬಿಟ್ಟಿದ್ದೀನಿ. ಇಲ್ಲೆಲ್ಲ ಕ್ಲೀನಾಗಿದೆ. ಎಲ್ಲ ತೊಳೆದು ಸಿಂಪಲಾಗಿ ಈ ಥರ ragole ಬಿಟ್ಟು ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅಡುಗೆ ಮನೆಯೂ ಎಲ್ಲ ಎಲ್ಲ ಫುಲ್ ಕ್ಲೀನಾಗಿದೆ. ಇವಾಗ ಊಟ ಮಾಡಬೇಕು. ಅಯ್ಯೋ, ನನ್ನ ನನ್ನ ಮಗಳು ನೋಡಿ. ಇವಾಗ ಅವಳಿಗೆ ಊಟ ಮಾಡಿಸಿ ಸ್ನಾನ ಮಾಡಿಸಿ ಮಲಗಿಸ್ಬೇಕು. ಆಮೇಲೆ ನಾನು ಬಟ್ಟೆ ವಾಶ್ ಮಾಡಿ ನಾನು ಸ್ನಾನ ಮಾಡಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ಎಲ್ಲ ಕೆಲಸ ಮುಗೀತು.
ಅಮ್ಮ
ಇವಾಗ ಒಟ್ಟಿನಲ್ಲಿ ಅವಳಿಗೆ ಊಟ ಮಾಡಿಸಿ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ರೆ ಆಮೇಲೆ ನಾನು ಬಟ್ಟೆ ವಾಶ್ ಮಾಡ್ಕೊಂಡು ಸ್ನಾನ ಮಾಡ್ಬೋದು ಫ್ರೆಂಡ್ಸ್. ಇವತ್ತು ಬೇರೆ ಪೂಜೆ ಮಾಡಬೇಕು, ಇನ್ನು ಹೂವಿದ್ದಾವೆ, ಹೂವು ಕಟ್ಟಿಲ್ಲ, ದೇವ್ರ ಮನೆ ಕ್ಲೀನ್ ಮಾಡಬೇಕು. ತುಂಬ ಬೇಜಾರು ಕೆಲಸ ಇದೆ ಫ್ರೆಂಡ್ಸ್ ಇವತ್ತು. ಓಕೆ ಬನ್ನಿ, ಅವಳಿಗೆ ಫಸ್ಟು ಅವಳ ಕೆಲಸ ಮುಗಿಸ್ಬಿಟ್ಟು ಮಲಗಿಸ್ಬಿಡೋಣ. ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಆಮೇಲೆ ದೇವ್ರ ಪೂಜೆ ಮಾಡೋಣ ಫ್ರೆಂಡ್ಸ್. ಬನ್ನಿ ಊಟ ಮಾಡೋಣ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಕೈ ಮುಗಿದು ಅಡ್ಬೀಳ್ತಾವಳೆ. ಪೂಜೆ ಮಾಡಿದ್ದೀನಲ್ಲ, ಅಡ್ಬೀಳು ಮಗಳೇ. ಏನಂತ ಕೇಳ್ಕೊಂಡಪ್ಪ ಮಾಮಿನ? ಸರಿ ಮುದ್ದು, ಮಾಮಿನ ಏನಂತ ಕೇಳ್ಕೊಂಡೆ? ಕಾಪಾಡಿ. ಯಾರನ್ನ ಯಾರನ್ನ ಕಾಪಾಡ್ಬೇಕಪ್ಪ? ಎಲ್ಲರನ್ನೂ ಕಾಪಾಡಿ ಅಂತ ಕೇಳ್ಕೊಂಡ?
ಅಮ್ಮ ಇದು
ಕ್ರೀಮ್ ಎಲ್ಲ ಹಚ್ಚಾಯ್ತು ನಿಂಗೆ.
ಇದು ಇದು
ಒಳಕಿಡ್ಲಾ? ಹ್ಞೂ ಓಕೆ, ಒಳಕಿಡ್ತೀನಿ. ಓಕೆ ಫ್ರೆಂಡ್ಸ್, ಈ ಥರ ಪೂಜೆ ಮಾಡಿದ್ದೀನಿ ಇವತ್ತಿನ ಪೂಜೆ ಮಾಡಿದ್ದೀನಿ.
ಅಮ್ಮ.
ಎಲ್ಲ ಮುಗೀತು, ಸ್ನಾನ ಎಲ್ಲ ಆಗಿ ನೋಡಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಾಯಿತು, ಪೂಜೆ ಎಲ್ಲ ಆಯಿತು ನೋಡಿ. ಇವತ್ತು ಈ ಥರ ಪೂಜೆ ಮಾಡಿದ್ದೀನಿ ಸಿಂಪಲಾಗಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.